ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದು. ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಅಂತರ್ಜಲ ಅಭಿವೃದ್ಧಿ ಇಲಾಖೆಯಿಂದ, ನಮಸ್ಕಾರ, ಅಂತರ್ಜಲ ಅಭಿವೃದ್ಧಿ ಇಲಾಖೆಯಿಂದ ಈ ಕಾಲುವೆನ ಸ್ವಚ್ಛ ಮಾಡ್ದೇನೆ ನೀರ್ ಮುಂದೆ ಹೋಗ್ತಾ ಇಲ್ಲ. ಇದರಿಂದ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಮೇಡಮ್, ಏನ್ ಹೇಳ್ತೀರಾ? ನೀವು ರೈತರಾಗಿದ್ದೀರಲ್ಲ, ನೀರ್ ಬಿಡ್ತಾ ಇಲ್ಲ.
ನೀರು ಬಿಡ್ತಲ್ಲ ಅಂದ್ರೆ ನಮ್ಗೆ ಸಮಸ್ಯೆ ಇದೆ ನೀರಿಂದ.
ಹ್ಮ್
ಈ ಕಾವಲಲ್ಲಿ ನೀರು ಹರಿತಿತ್ತು, ಒಂದ್ ಎರಡು ಸಲ ಬಿಟ್ಕೊಟ್ಟಿದ್ರು, ಬಿಟ್ಕೊಟ್ಟಿಲ್ಲ ಈಗ.
ಹಾ ಇವಾಗ ಎಷ್ಟ್ ದಿನದಿಂದ ಈ ತರ ನೀರ್ ಬರ್ತಾ ಇಲ್ಲ ನಿಮ್ ಕಡೆ?
ಆಗಲೇ ಮೂರು ವರ್ಷ ಆಯಿತು, ಮೂರು ವರ್ಷ ಆಯಿತು.
ಮೂರು ವರ್ಷ. ನಿಮ್ದು ಎಷ್ಟು ಎಕರೆ ಜಮೀನಿದೆ?
ಇಲ್ಲಿ ನಮಗೆ ನಾಲ್ಕು ಎಕರೆ ಐತೆ.
ಹ್ಮ್ ಇದು ನಿಮ್ ಪ ಜಮೀನ್ ಪಕ್ಕನೇ ಹೋಗುತ್ತಲ್ವಾ ನಾಲೆ?
ನಮ್ಮ ಜಮೀನು ಪಕ್ಕನೇ ಹೋಗುತ್ತೆ.
ಹಾ, ಇಲ್ಲಿ ಚೆಕ್ ಡ್ಯಾಮ್ ಎಲ್ಲ ಖಾಲಿ ಇದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಏನು ಹೇಳ್ತೀರಾ? ನೀರು ಬಿಟ್ಟರೆ ಅನುಕೂಲ ಆಯ್ತದೆ ನಮಗೆ, ಅಂತರ್ಜಲ ಮೂವ್ ಆಯ್ತದೆ, ಎಲ್ಪ್ ಆಯ್ತದೆ ನಮ್ಮ ಅಂತ ಹಳ್ಳಿ ಕೃಷಿ ಮಾಡೋರಿಗೆ.
ಅಂತರ್ಜಲ ಜಾಸ್ತಿ. ಹ್ಮ್ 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 ನಿಮ್ದು ಬೇಸಿಗೆಯಲ್ಲಿ ನೀರ್ ನೀರ್ ಚೆನ್ನಾಗ್ ಬಂತ ಬೋರ್ವೆಲ್ ಅಲ್ಲಿ?
ಇಲ್ಲ ಇಲ್ಲ, ನೀರು ಬರ್ತಾ ಇಲ್ಲ, ಕಡಿಮೆ ಐತೆ. ಅಂತರ್ಜಲನೇ ಕುಸ್ತೈತಲ್ಲ, ನೀರೆಲ್ಲಿ ಬರುತ್ತೆ?
ಹ್ಮ್
ಈಗೆಲ್ಲ ನೀರು ಹರಿಸಿದ್ರೆ ಕಟ್ಟೆ ಕೆರೆ ಎಲ್ಲ ತುಂಬಿದ್ರೆ ನಮ್ಗೆ ಎಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಇವಾಗ ಅಧಿಕಾರಿಗಳು ಸಂಬಳ ತಗೊಂಡ್ರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಕೆ ಆರ್ ಎಸ್ ಅಲ್ಲಿ ನೀರಿದೆ, ಆದ್ರೂ ನೀರು ತುಂಬಿಸ್ತಾ ಇಲ್ಲ. ಏನ್ ಹೇಳ್ತೀರಾ?
ಏನು ಹೇಳ್ತೀರಾ ಅಂದರೆ, ಈ ಕಡೆ ಗಮನ ಕೊಟ್ಟರೆ ಅವರು ರೈತರಿಗೆ ಅನುಕೂಲ ಆಗುತ್ತೆ, ಹ್ಞೂ ಸಾಲ ಆಗುತ್ತೆ ಖಂಡಿತ.
ಹ್ಮ್ ಇಲ್ಲಾಂದ್ರೆ ರೈತರಿಗೆ ಸಾಲ ಆಗುತ್ತೆ. ಹ್ಮ್ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಅಷ್ಟೊಂದು ಕೆಲಸ ಮಾಡಿ ಎಲ್ರಿಗೂ ಊಟ ಹಾಕ್ತಾನೆ.
ಅದು ಬಾಯಿ ಮಾತಿಗೆ ಮಾತ್ರ, ಬಾಯಿ ಮಾತ್ರ ಮಾತ್ರ ಬೀಳ್ತಾವ್ರೆ ಖಂಡಿತ.
ಹ್ಮ್ ರೈತನೆಲ್ಲ ತುಣಿತಾ ಇದಾರಲ್ವಾ?
ಅದು
ಓಕೆ, ಇವಾಗ ಏನ್ ಒತ್ತಡ ಹಾಕ್ತೀರಾ ಇದ್ರ ಬಗ್ಗೆ? ನಿಮ್ ಕಡೆ ನೀರ್ ಬಿಡ್ತಾ ಇಲ್ವಲ್ಲ?
ನೀರು ಬಿಟ್ಟರೆ ಅನುಕೂಲ ಆಯ್ತದೆ. ಏನು ಒತ್ತಡ ಆಗ್ತೀರ ಅಂದ್ರೆ ಬಿಡಿ ಅಂತ ಕೇಳ್ತೀವಿ, ಮನವರಿಕೆ ಮಾಡ್ತೀವಿ.
ಹ್ಮ್ ಮನ್ವರ್ಕೆ ಮಾಡ್ತೀರಾ? ಓಕೆ ಓಕೆ ಸರಿ ಮೇಡಮ್, thank you. ಸರಿ, ನಾನು ಮಾತಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಆಗಲೇ ಕೇಳಿದ್ದೀರಾ, ರೈತರಿಗೆ ಎಲ್ರಿಗೂ ತುಂಬ ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಸ ಕಡ್ಡಿ ಬೆಳೆದಿದೆ ಇಲ್ಲಿ ಅಂತ ನೋಡಿ, ನೀವು ನೀವು ಗಮನಿಸಿ ಇಲ್ಲಿ. ಇದು ಮತ್ತೆ ತೋರಿಸ್ತೀನಿ. ಇವಾಗ ಚೆಕ್ ಡ್ಯಾಮ್ ಹತ್ರ ಹೋಗೋಣ ಬನ್ನಿ. ನೋಡಿ, ಇದು ಯಾಚೆಗೌಡನಹಳ್ಳಿಯಿಂದ ಆ ಕಡೆ ಪೈಪ್ಲೈನ್ ಬಂದಿದೆ. ಅಲ್ಲಿಂದ ಅಲ್ಲಿ ಡಂಪ್ ಆಗಿ ಹಳ್ಳಿ ಮರದ ಕಡೆಯಿಂದ ಈ ಕಡೆ ಬರಬೇಕು. ಇಲ್ಲಿಂದ ಜಸ್ಟ್ ಅರ್ಧ ಕಿಲೋಮೀಟರ್ ಅಷ್ಟೇ. ಮಾನ್ಯ ಶ್ರೀ ಜಿ ಟಿ ದೇವೇಗೌಡರಿಗೆ ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ನೀರು ಬಿಡಿಸ್ಕೊಡಿ. ಚೆಕ್ ಡ್ಯಾಮ್ ಎಲ್ಲ ಖಾಲಿ ಹೊಡಿತಾ ಇದೆ, ಅಂತರ್ಜಲ ಕಡಿಮೆ ಆಗಿದೆ. ಚೆಕ್ ಡ್ಯಾಮು ಕರ್ಕೊ ಹೋಗ್ತೀನಿ. ಎರಡು ಚೆಕ್ ಡ್ಯಾಮ್ಗಳು ಪಾಳ್ ಬಿದ್ದಿದೆ. ಕೂಡ ಈ ಅಧಿಕಾರಿಗಳು ಬೇಜವಾಬ್ದಾರಿ ಸುಮ್ಮನೆ ಅನವಶ್ಯಕವಾಗಿ ಪದೇ ಪದೇ ಅವ್ರಿಗೆ ಮನ್ಸಿಗೆ ಬೇಜಾರಾಗ ಇವ್ರು ನೀರು ತುಂಬಿಸ್ತಾ ಇಲ್ಲ ನೋಡಿ. ಇದು ನೀರು ಬರೋ ಜಾಗ ಇದೆ ಈ ಕಡೆಯಿಂದ. ಅಲ್ಲಿ ಎರಡು ಚೆಕ್ ಡ್ಯಾಮ್ ಇದೆ, ಟೋಟಲ್ ಮೂರಿರೋಲ್ಲ. ಯುವ ಜನಕ್ಕೂ ರಾಜಕಾರಣಿಗಳನ್ನ ಕೇಳಬೇಕು, ಅವಾಗ ಮಾತ್ರ ನಮ್ಮ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ. ಇಲ್ಲ ಅಂತ ಅಂದರೆ ಕಷ್ಟ. ನೇಪಾಳದಲ್ಲಿ ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಾ ಯಾವ ರೀತಿ ಯುವ ಜನತೆ ಎಚ್ಚೆತ್ತುಕೊಂಡಿದ್ದಾರೆ ಅಂತ.
ನೋಡಿ, ಇವತ್ತು ಸೆಪ್ಟೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ವೀಡಿಯೋ ಮಾಡ್ತಾ ಇರೋದು, ಲೈವ್ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ ಇವತ್ತಿನ ದಿನ ಅಪ್ಡೇಟ್ ಆಗಲಿ, ಟಿಲ್ ಟುಡೇ ಇಲ್ಲಿ ತನಕ ನೀರು ತುಂಬಿಸಿಲ್ಲ ಅಂತ ಗೊತ್ತಾಗಲಿ ಅಂತ. ನೋಡಿದ್ರಲ್ಲ ನೀವು, ಆ ಕಡೆಯಿಂದ ನೀರು ಬರೋ ಜಾಗ ಇದು. ಇದು ಜಮೀನವ್ರು ಏನು ಮಾಡಲ್ಲ, ನೀರು ಬಿಡಿ ಅಂತಲೇ ಹೇಳ್ತವ್ರೆ. ಆದರೆ ಅಧಿಕಾರಿಗಳಲ್ಲಿ ಕಾಲುವೆನ ಅಲ್ಲಿಂದ ಅರ್ಧ ಕಿಲೋಮೀಟ್ರ್ ಸ್ವಚ್ಛಗೊಳಿಸಿಲ್ಲ, ಫುಲ್ಲು ಕಸ ಕಡ್ಡಿ ಬೆಳೆದ್ಬಿಟ್ಟಿದೆ, ಆಮೇಲೆ ಮಣ್ಣು ತುಂಬ್ಕೊಂಡ್ಬಿಟ್ಟಿದೆ, ನೀರು ಮುಂದೆ ಪಾಸ್ ಆಗ್ತಾ ಇಲ್ಲ, ಹಿಂದೆನೇ ಹೋಗ್ತಾ ಇದೆ. ಅದರಿಂದ ಈ ಕಡೆಗೆ ನೀರು ಬರ್ತಾ ಇಲ್ಲ. ಕಾಲುವೆನ ಸ್ವಚ್ಛ ಮಾಡೋಕ್ಕೆ ಅಂತ ಸರ್ಕಾರದಿಂದ ದುಡ್ಡು ಬಿಡುಗಡೆ ಆಗುತ್ತಲ್ಲ, ಅದೆಲ್ಲ ಏನಾಯಿತು ಅಂತ ನಮ್ಮ ಪ್ರಶ್ನೆ, ಯಕ್ಷ ಪ್ರಶ್ನೆ. ನೋಡಿ, ಸ್ಟ್ರೈಟ್ ಈ ಕಡೆಯಿಂದ ನೀರು ಬರುತ್ತೆ. ಇಲ್ಲಿ ಇಲ್ಲಿ ಗಮನಿಸ್ತಾ ಇದ್ದರೆ ಎರಡು ಚೆಕ್ ಡ್ಯಾಮ್ಗಳಿದೆ, ಇದೆಲ್ಲ ಪಾಳು ಬಿದ್ದಿದೆ. ಈಗಾಗಲೇ ಎಷ್ಟು ದಿನ ಆಯಿತು, ಮೂರು ತಿಂಗಳಾಯಿತು ಕೆ ಆರ್ ಎಸ್ಗೆ ನೀರು ಬಂದು ನೂರ ಇಪ್ಪತ್ನಾಲ್ಕು ಅಡಿ ಅನ್ಯಾಯವಾಗಿ ತಮಿಳ್ನಾಡಿಗೆ ವ್ಯರ್ಥ ಆಗಿ ಹೋಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಚೆಕ್ ಡ್ಯಾಮಲ್ಲಿ ನೀರು ನಿಂತ್ಕೊಳ್ಳೋ ಜಾಗ ಇದು. ಇಂಥ ಜಾಗಗಳನ್ನ ಅಭಿವೃದ್ಧಿ ಪಡಿಸ್ರಯ್ಯ ಅಂತ ಅಂದರೆ ಇವರು ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಆರಾಮಾಗಿ ಸಂಬಳ ತಗೊಂಡು ಹೋಯ್ತಾವ್ರೆ. ಇದ್ರ ಬಗ್ಗೆ ಎಲ್ಲರೂ ಪ್ರಶ್ನೆ ಮಾಡಿ. ಕಚೇರಿಗಳಿಗೆ ನಾನು ಸುಮಾರು ಸರಿ ಭೇಟಿ ಕೊಟ್ಟಿದ್ದೀನಿ. ಅಲ್ಲಿಗೆ ಅಂತರ್ಜಲ ಅಭಿವೃದ್ಧಿ ಇಲಾಖೆಗೆ ಪಿ ಡಬ್ಲ್ಯೂ ಡಿ ಆಫೀಸ್ ಇದೆಯಲ್ಲ, ಅದ್ರ ಪಕ್ಕನೇ ಇದೆ. ಆಮೇಲೆ ಮತ್ತೆ ನಮ್ಮದು ಲಿಫ್ಟ್ ಇರಿಗೇಷನ್ ಮಾಡಿಕೊಡಿ ಅಂತ ಮಹಾದೇವಪ್ಪ ಅವ್ರ ಕಡೆಯಿಂದ ಲೆಟ್ರ್ ತಗೋಗಿದ್ದೀನಿ. ಮತ್ತು ಜಿ ಟಿ ದೇವೇಗೌಡರಿಗೂ ನಾನು ಮನವಿ ಮಾಡಿದ್ದೀನಿ, ರೈತರ ಹತ್ರ ಎಲ್ಲ ಸಹಿ ಮಾಡಿಸಿದ್ದೀನಿ. ಕೊಟ್ಟರು ಸಹ ಮಾಡೋಕ್ಕಾಗಲ್ಲ ಅಂತ ಕತೆ ಹೇಳಿದ್ದಾರೆ. ಆಮೇಲೆ ಮತ್ತೆ ಕೇಳ್ಕೊಂಡಾಗ ಮಾಡ್ತೀವಿ ಅಂದರು. ಆಮೇಲೆ ಸ್ಪಾಟ್ ವಿಸಿಟ್ ಮಾಡೋಕ್ಕೂ ಕೂಡ ಬಂದಿಲ್ಲ, ಬರ್ತೀನಿ ಅಂತ ಹೇಳ್ದವರು. ಈ ರೀತಿ ಒಂದು ದುರ್ವರ್ತನೆಯನ್ನು ತೋರ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ನೋಡಿ, ಇಲ್ಲಿ ಚೆಕ್ ಡ್ಯಾಮಲ್ಲಿ ಇಲ್ಲಿ ನೀರು ನಿಂತ್ಕೊಂಡ್ರೆ ಎಷ್ಟು ಅನುಕೂಲನಪ್ಪ. ಈ ಕಡೆ ಎಲ್ಲ ರೈತರ ಜಮೀನೆಲ್ಲ ಪಾಳು ಬಿದ್ದುಬಿಟ್ಟೈತೆ ಪಾಪಚ್ಚೆ, ನೀರಿಲ್ಲ ಅಂತ. ಬೋರ್ವೆಲ್ಗಳಿದೆ, ಆದರೆ ಬೋರ್ವೆಲ್ಗಳಲ್ಲಿ ಸರಿಯಾಗಿ ನೀರು ಬರ್ತಾ ಇಲ್ಲ. ನೋಡಿ, ಅಲ್ಲಿ ಬೋರ್ವೆಲ್ ಕಾಣಿಸ್ತಾ ಇದೆ, ಎಲ್ಲ ನೀರು ಹತ್ತು ನಿಮಿಷ ಬರೋದು ನಿಂತೋಗೋದು, ಆ ರೀತಿ ಮಾಡ್ತಾ ಇದೆ. ಕಾರಣ ಇಂಥ ಅಧಿಕಾರಿಗಳು, ದೇಶಭಕ್ತಿ ಇರೋಂಥ ಅಧಿಕಾರಿಗಳು ನಮ್ಮ ದೇಶಕ್ಕೆ ಬೇಕಾಗಿರೋದು. ಕೆಲಸ ಮಾಡದೇ ಇರ್ತಕ್ಕಂಥ ಬೇಜವಾಬ್ದಾರಿ ತಂದವ್ರು ಬೇಕಾಗಿಲ್ಲ. ದಯವಿಟ್ಟು ರಿಸೈನ್ ಮಾಡಿ. ಎಷ್ಟೋ ಜನ ಯುವ ಜನತೆ ಕೆಲಸ ಇಲ್ಲದೆ ಅಲೀತಾವ್ರೆ, ಅಂಥವ್ರು ಅಧಿಕಾರಕ್ಕೆ ಬರಲಿ, ಅವ್ರು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಚೆಕ್ ಡ್ಯಾಮು ಪಾಳು ಬಿದ್ದು ಎಲ್ಲ ಬಿರ್ಕು ಬಿಟ್ಟು ಹೋಗಿದೆಯಲ್ರಿ. ನಮ್ಮ ದೇಶದ ಸಂಪತ್ತು ಇದೆಲ್ಲ. ಹ್ಞೂ ಹಿರಿಯರು ಮಾಡಿ ಹೋಗಿರೋದನ್ನ ನಾವು ಸಂರಕ್ಷಣೆ ಮಾಡಬೇಕಲ್ವಾ. ನೋಡಿ, ಚೆಕ್ ಡ್ಯಾಮ್ ಯಾವ ರೀತಿ ಪಾಳು ಬಿದ್ದಿದೆ ಅಂತ. ಇಲ್ಲೆಲ್ಲ ನೀರು ತುಂಬಿದ್ರೆ ನೀರು ಒಂದು ಕಡೆ ನಿಲ್ಲುತ್ತೆ, ನಿಂತರೆ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ. ಪಕ್ಕದಲ್ಲಿ ಯಾರಾದರೂ ಬೋರ್ ತೆಗ್ಸಿದ್ರೆ ನೀರು ಬರುತ್ತೆ. ಆವಾಗ ಬೋರ್ದು ಬೋರ್ವೆಲ್ ನೀರು ಬಂದರೆ ಅವ್ರು ರೈತ ಬೆಳೆ ಬೆಳೀತಾನೆ, ರೈತ ಬೆಳೆ ಬೆಳೆದ್ರೆ ಮಾರ್ಕೆಟ್ಗೆ ಹಾಕ್ತಾನೆ, ಜಿ ಡಿ ಪಿ ಜಾಸ್ತಿ ಆಗುತ್ತೆ. ಈ ರೀತಿ ಅಭಿವೃದ್ಧಿ ಕಾರ್ಯಗಳೆಲ್ಲ ಆಗುತ್ತೆ. ಆದರೆ ಈ ಭ್ರಷ್ಟ ಅಧಿಕಾರಿಗಳು ಯಾವುದೇ ರೀತಿ ಕೆಲಸ ಮಾಡ್ದೇನೆ ಆರಾಮಾಗಿ ಇವ್ರು ತಿರ್ಗಾಡ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ, ಮೂರು ಚೆಕ್ ಡ್ಯಾಮ್ಗಳಿರೋದು, ಅದು ನೀರು ತುಂಬಿಸಿಲ್ಲ. ನೋಡಿ, ಅಲ್ಲೊಂದು ಹಿಂದೆ ಕಾಣಿಸ್ತಾ ಇದೆ ಇವಾಗ. ನೋಡಿ, ಅದೊಂದು ಚೆಕ್ ಡ್ಯಾಮ್ ಇದೆ. ನೋಡಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ರೀತಿ ಚೆಕ್ ಡ್ಯಾಮ್ ಮಾಡಿ ಪಾಳು ಬಿಟ್ಟರೆ ಯಾವ ಪುರುಷಾರ್ಥಕ್ಕೆ ಕಟ್ಟಬೇಕು ಅಂತ ನನ್ನ ಒಂದು ಯಕ್ಷ ಪ್ರಶ್ನೆ.
ಅಂದರೆ ಆ ಒಂದು ಚೆಕ್ ಡ್ಯಾಮ್ ಕಟ್ಟೋ ಉದ್ದೇಶ ಏನಪ್ಪ? ಈಗ ಇದು ಎರಡೂ ಕಡೆ ಇದು ದಿಬ್ಬ ಇರೋಂಥ ಭೂಪ್ರದೇಶ ಇದು. ಇದರ ಒಂದು ಹಳ್ಳದಲ್ಲಿ ಕಟ್ಟಿದಾಗ ನೀರು ಸ್ಟೋರೇಜ್ ಆಗುತ್ತೆ, ನಿಲ್ಲುತ್ತೆ. ನೀರು ನಿಂತರೆ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ, ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕ್ಕೆ ನೀರು ಸಿಗುತ್ತೆ, ಜಲಚರಗಳು ಉಟ್ಕೊಳ್ತವೆ ಅಂತ ಒಂದು ಮೂಲ ಉದ್ದೇಶಗಳನ್ನ ಇಟ್ಕೊಂಡು ಈ ರೀತಿ ಚೆಕ್ ಡ್ಯಾಮ್ನ ಪಂಚಾಯತಿ ಕಡೆಯಿಂದ ಆಗ್ಬೋದು, ಸರ್ಕಾರದಿಂದ ನಿರ್ಮಾಣ ಮಾಡ್ತಕ್ಕಂಥ ಒಂದು ಉದ್ದೇಶ ಇದು. ಸುಮಾರು ನಾನು ಒಂದು ನನಗೆ ಇಪ್ಪತ್ತೈದು ವರ್ಷ ಈಗ, ಒಂದು ಮೂವತ್ತೈದು ವರ್ಷದ ಹಿಂದೆಯೇ ಕಟ್ಟಿರ್ತಕ್ಕಂಥ ಒಂದು ಚೆಕ್ ಡ್ಯಾಮ್ ಇದು ಅಂತ ಅಂದ್ಕೊಳ್ತೀನಿ. ಇನ್ನೂ ಜಾಸ್ತಿ ಆಗಿರ್ಬೋದು, ನನಗೆ ಅಷ್ಟು ನಾಲೆಡ್ಜ್ ಇಲ್ಲ. ಇದು ನೋಡಿದ್ರೆ ತುಂಬ ಹಳೆ ಚೆಕ್ ಡ್ಯಾಮ್ ಅಂತ ಅನ್ನಿಸ್ತಾ ಇದೆ. ನೋಡಿ, ಇದನ್ನೆಲ್ಲ ದುರಸ್ತು ಮಾಡ್ಕೋಬೇಕು, ಸುಸ್ಥಿತಿಗೆ ತಂದ್ಕೋಬೇಕು, ಹಳೆ ಕಾಲದ್ದು ಮೇಂಟೈನ್ ಮಾಡ್ಕೋಬೇಕು ಅನ್ನೋದು ಬಿಟ್ಟು ನಮ್ಮ ಜಡ್ಜ್ ಸಾಹೇಬ್ರು ಹೇಳ್ತಾ ಇದ್ರು ಹಳೆ ಕಲ್ಲು ಹೊಸ ಬಿಲ್ಲು ಅಂತ, ಆ ರೀತಿ ಮಾಡ್ತವ್ರೆ ಜನ. ಇದ್ರ ಬಗ್ಗೆ ಎಲ್ಲರೂ ಗಮನ ಹರಿಸಿ, ಆಯಿತಾ? ಬನ್ನಿ ಇವಾಗ ಆ ಚೆಕ್ ಡ್ಯಾಮ್ ಹತ್ರ ಹೋಗೋಣ. ಅದನ್ನು ಕಟ್ಟಿ ಇವಾಗ ಎರಡು ವರ್ಷ ಆಗಿದೆ, ಎರಡು ಮೂರು ವರ್ಷದೊಳಗಡೆ ಆಗಿರೋದು. ಅದನ್ನು ತೋರಿಸ್ತೀನಿ ಇವಾಗ, ಬನ್ನಿ. ನೋಡಿ, ನೀರಿಲ್ಲ, ಎಲ್ಲ ಹೊರಟೋಗಿದೆ. ತಕ್ಕ ರೀತಿ ಒಂದು ವ್ಯವಸ್ಥೆನ ಮಾಡಬೇಕು. ಅದು ಯಾರು ನಿರ್ಮಾಣ ಮಾಡಿದ್ರೋ ಗೊತ್ತಿಲ್ಲ. ತುಂಬ ಆಗಿದ್ದು ನಾನಿಲ್ಲಿಗೆ ಬಂದೇ ಇರಲಿಲ್ಲ, ಸುಮ್ಮನೆ ಅಲ್ಲೇ ನೋಡ್ಕೊಳ್ತಿದ್ದೆ, ರೋಡಲ್ಲಿ ಹೊರಟೋಗ್ತಿದ್ದೆ. ನೋಡಿ, ಇದ್ರಲ್ಲಿ ನೀರು ನಿಲ್ಲುತ್ತಾ ಗಮನಿಸಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೀರು ಅಲ್ಲಿಂದ ಬರೋದಿದು, ದಡ್ಕಲಹಳ್ಳಿಯಿಂದ ಬರುತ್ತೆ ನೀರು. ಅದನ್ನು ವಿಡಿಯೋ ಮಾಡ್ತೀನಿ, ನಿಮ್ಗೆ ಹೇಳ್ತೀನಿ. ನೋಡಿ ನೋಡಿ, ಆ ಕಡೆ ಆ ಕಡೆ ಹೊಸಕೋಟೆಗೆ ಹೋಗುತ್ತೆ, ಹೊಸಕೋಟೆ ಇಲ್ವಲ್ಲ ಇಲ್ವಲ್ಲ ಮೈಸೂರು ಆ ರೂಟ್ಗೆ ಹೋಗುತ್ತೆ. ಮತ್ತೆ ಈ ಕಡೆಯಿಂದ ಹಿಂಗೆ ಸ್ಟ್ರೈಟ್ ಹೋದರೆ ದಡ್ಕಲಹಳ್ಳಿ, ಮತ್ತು ಹಂಗೆ ಸ್ಟ್ರೈಟ್ ಹೋದರೆ ಹುಣಸೂರು, ಆರ್ ಎಂ ಪಿ, ರಟ್ನಹಳ್ಳಿ ಆ ಕಡೆಗೆ ಬರುತ್ತೆ ಅದು. ಫೋರ್ ಲೈನ್ ಹೈವೇ ಆಗ್ತಾ ಇರೋದು ಇಲ್ಲೇನೆ ಇಲ್ಲೇನೆ ಇಲ್ಲಿಂದ ಜಸ್ಟ್ ಅರ್ಧ ಕಿಲೋಮೀಟ್ರು. ಇಂಥ ಒಂದು ಭೂಪ್ರದೇಶನ ಈ ರೀತಿ ಒಂದು ಅವ್ಯವಸ್ಥೆಗೆ ತಂದಿರತಕ್ಕಂಥ ಅಧಿಕಾರಿಗಳ ಬಗ್ಗೆ ಎಲ್ಲ ಯುವ ಜನತೆ ಪ್ರಶ್ನೆ ಮಾಡಿ, ನಾನು ಮಾಡ್ತೀನಿ, ಎಲ್ಲರೂ ಒಗ್ಗಟ್ಟಾಗೋಣ. ಆಮೇಲೆ ಚುನಾವಣೆ ಟೈಮಲ್ಲಿ ಯಾರೂ ಒಂದು ಸಾವಿರ ಎರಡು ಸಾವಿರ ಈಸ್ಕೋಬೇಡಿ, ಈಸ್ಕೊಂಡ್ರು ಅಂಥವ್ರಿಗೆ ಓಟ್ ಹಾಕ್ಬೇಡಿ. ನಮ್ಮ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿಗಳು ಎಲ್ಲ ಕಡೆ ಎಲ್ಲ ಕ್ಷೇತ್ರದಲ್ಲೂ ಇರ್ತಾರೆ, ಅವ್ರಿಗೆ ಮತ ನೀಡಿ. ಇಲ್ಲಾಂದರೆ ಖಂಡಿತವಾಗ್ಲೂ ಹೇಳ್ತೀನಿ, ನಮ್ಮ ದೇಶ ತುಂಬ ಕಷ್ಟ ಆಗುತ್ತೆ ಅಭಿವೃದ್ಧಿ ಆಗೋದು. ನೋಡಿ, ಈ ರೀತಿ ಒಂದು ಅವ್ಯವಸ್ಥೆನ ನೀವು ಕಾಣ್ತಾ ಇದ್ದೀರಾ. ನೆಕ್ಸ್ಟು ಪಂಚಾಯತಿ ಚುನಾವಣೆಗಳೆಲ್ಲ ಬರ್ತಾ ಇದೆ, ಅಲ್ಲೆಲ್ಲ ಜಾಗೃತೆಯಿಂದ ಮತದಾನ ಮಾಡಿ. ನೋಡಿ, ಇಲ್ಲಿ ಇಲ್ಲೇ ಆಚೆ ಕಡೆನೇ ಕಾಣ್ತಾ ಇದೆ ಅಂದರೆ ಇನ್ನು ಇದ್ರ ಕ್ವಾಲಿಟಿ ಎಷ್ಟರ ಮಟ್ಟಿಗೆ ಇರಬೇಕು ಅಂತ ನೀವೇ ಯೋಚನೆ ಮಾಡಿ. ನೋಡಿ, ಇಲ್ಲೆಲ್ಲ ಜಲ್ಲಿ ಎಲ್ಲ ಕಾಣ್ತಾ ಇದೆ. ಇದರಲ್ಲಿ ನೀರು ಬಂದರೆ ನನ್ನ ಪ್ರಕಾರ ಒಂದು ವಾರನೂ ನಿಲ್ಲಲ್ಲ ಬಿಡಿ, ಎಲ್ಲ ಹೊರಟೋಗುತ್ತೆ. ಚೆಕ್ ಡ್ಯಾಮ್ ಇದು, ಇದು ಪಂಚಾಯತಿ ಕಡೆಯಿಂದ ಆಗಿರೋದು.
ನೋಡಿ, ಇಷ್ಟು ಇಂಥ ಒಂದು ಸಾರ್ವಜನಿಕ ಆಸ್ತಿಗಳನ್ನ ಸಂರಕ್ಷಣೆ ಮಾಡಿ ಅದಕ್ಕೆ ಏನು ನೀರು ಬೇಕು, ನೀರು ಕೊಡೋಂಥ ವ್ಯವಸ್ಥೆ ಇಲ್ವಲ್ಲ ನಮ್ಮ ಹತ್ರ. ಇದ್ರೂ ಅಧಿಕಾರಿಗಳು, ಅಂತರ್ಜಲ ಇಲಾಖೆಯವರು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡಿ ಏನೋ ಬೇಕಾಬಿಟ್ಟು ಹೋದ ವರ್ಷನೂ ಇದ್ದಕ್ಕೆ ನೀರು ತುಂಬ್ಸೋಕ್ಕಾಗಲಿಲ್ಲ. ನಮ್ಮ ನೊದಳ್ಳಿ ನೊದೆಳ್ಳ ಒಂದು ಎಪ್ಪತ್ತು ಪರ್ಸೆಂಟ್ ತುಂಬಿತು. ಅದು ನಾನೊಂದು ಇಪ್ಪತ್ತೈದು ಮೂವತ್ತು ಸತಿ ಹೋಗಿದ್ದೀನಿ ಬಿಡಿ. ನನ್ನ ಜೊತೆಗೆ ಇನ್ನೂ ಇಬ್ಬರು ಬರ್ತಾಯಿದ್ರು ಪಾಪಚೆ. ಅವ್ರ ಹೆಸ್ರು ಹೇಳಲ್ಲ ನಾನು, ಹೇಳಿದ್ರೆ ಅವ್ರಿಗೆ ಏನಾದ್ರು ತೊಂದರೆ ಮಾಡಿಬಿಡ್ತಾರೆ. ನನ್ಗೇನು ಬೇಕಾದರೂ ಆಗಲಿ, ಆದರೆ ಬೇರೆಯವ್ರಿಗೆ ತೊಂದರೆ ಆಗೋದು ನಂಗೆ ಇಷ್ಟ ಇಲ್ಲ, ಆಯಿತಾ? ಆಮೇಲೆ ಹೇಳ್ತೀನಿ, ಅವ್ರ ಹತ್ರನೂ ಮಾತಾಡಿಸ್ತೀನಿ. ಆದರೆ ಈ ಸರಿ ನಾನು ಇಲ್ಲಿಗೆ ಕಟ್ಟೆನ ಕಿತ್ತಾಕಕ್ಕೆ ಬಂದಿಲ್ಲ, ಈ ಕಡೆ ನೀರು ಬರಲಿ ಅಂತ. ಅದು ಮಣ್ಣು ಸಾಕಿ ಸರಿ ಮಾಡಿಸಿದ್ದೀನಿ, ಆದರೆ ಟ್ರಂಚ್ ಮಾಡಿಸ್ಬೇಕಲ್ಲ, ಅದನ್ನು ಸ್ವಚ್ಛ ಮಾಡಿಸೋ ಜವಾಬ್ದಾರಿ ಯಾರ್ದು? ಇಲಾಖೆಯವ್ರದ್ದು. ಒಂದು ಏಳು ಎಂಟು ಸಾವಿರ ಖರ್ಚಾಗುತ್ತೆ. ಜೆ ಸಿ ಬಿ ಬಿಟ್ಟರೆ ಒಂದು ಫೋ ಫೋರ್ ಅವರ್ಸು ಫೈವ್ ಅವರ್ಸ್ಗೆಲ್ಲ ಸರಿ ಮಾಡ್ತಾರೆ. ಅಂಥ ಒಂದು ಚಿಕ್ಕ ಕೆಲಸನೂ ಮಾಡ್ಸೋಕ್ಕಾಗ್ತಾಯಿಲ್ಲ ಅಂದರೆ ಇವ್ರ ಅಧಿಕಾರಿಗಳೇ ಹೇಗೆ ಹಾಕಿರಬೇಕು ಅಂತ ನಮ್ಮ ಪ್ರಶ್ನೆ. ನೋಡಿ, ಇದು ಚೆಕ್ ಡ್ಯಾಮ್ ಇಲ್ಲಿಂದ ಆ ಡ್ಯಾಮಿಗೆ ಪಾಸಾಗಿ ಅಲ್ಲಿಂದ ಇನ್ನು ಒಂದು ಕಿಲೋಮೀಟ್ರ್ ನಮ್ಮ ನೊದಳ್ಳ ಇದೆ, ಅಲ್ಲಿಗೋಗುತ್ತೆ. ಜಿ ಟಿ ದೇವೇಗೌಡರ ತೋಟನೂ ಅಲ್ಲೇ ಬರೋದು, ಅದ್ರ ಪಕ್ಕ ಇದೆ ಒಂದು ಇಪ್ಪತ್ತೈದು ಎಕರೆ. ಇದಾದ್ಮೇಲೆ ಇನ್ನೊಂದು ಕೆರೆ ಇದೆ ಚಿಕ್ಕದು, ಅದಕ್ಕೂ ನೀರಿಲ್ಲ. ಇವಾಗ ಅಲ್ಲಿ ಹೋಗೋಕ್ಕಾಗಲ್ಲ, I am sorry, ಕೆಲಸ ಇದೆ, ಇವಾಗ ಟೈಮ್ ಆಗ್ತಾಯಿದೆ, ಆಗಲೇ ಎಂಟೂವರೆ ಆಗಿಬಿಟ್ಟಿದೆ. ಅದ್ರ ಬಗ್ಗೆ ಇನ್ನೊಂದು ದಿನ ಭಾನುವಾರ ಟೈಮ್ ಮಾಡ್ತೀನಿ ವಿಡಿಯೋ ನೋಡಿ. ಅದೇ ನಾನು ಮತ್ತೆ ಮತ್ತೆ ಹೇಳೋದು, ಯಾರ್ಯಾರ ಹತ್ರ ಆ್ಯಂಡ್ರಾಯ್ಡ್ ಮೊಬೈಲ್ ಇದೆ, ನೆಟ್ ಎಲ್ಲರೂ ಯೂಸ್ ಮಾಡ್ತೀರಾ? ಪಾಪಚ್ಚೆ ನಮ್ಮ ತಾತ ನಮ್ಮ ತಂದೆಯವ್ರ ಕಾಲದಲ್ಲೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು ಅವ್ರಿಗೆ ಕಮ್ಯುನಿಕೇಷನ್ ಮಾಡೋಕ್ಕೆ. ಅವರು ಅವ್ರ ಸಮಸ್ಯೆನ ಹೇಳ್ಕೊಳ್ಳೋಕೆ ಕಷ್ಟ ಆಗ್ತಾಯಿತ್ತು, ಎಲ್ರಿಗೂ ರೀಚ್ ಆಗ್ತಾ ಇರಲಿಲ್ಲ. ಇವಾಗ ಇಂಟರ್ನೆಟ್ ಇದೆ, ಎಲ್ಲರೂ ಹೇಳಿ, ಬಾಯಿ ಬಿಡಿ, ಮಾತಾಡಿ, ಸಮಸ್ಯೆಗಳನ್ನ ನೇರವಾಗಿ ಲೈವ್ ಮಾಡಿ. ನಾನು ಲೈವ್ ಮಾಡೋ ಉದ್ದೇಶನೇ ಇದು. ಯಾಕೆ ಅಂತ ಅಂದರೆ ಲೈವ್ ಮಾಡಿದ್ರೆ ಅವತ್ತಿನ ತನಕ ಅದು ಪಕ್ಕಾ ಡೇಟೆಲ್ಲ ಅಪ್ಡೇಟ್ ಆಗುತ್ತೆ, ಆವಾಗ ನೀರು ತುಂಬಿಲ್ಲ ಅಂತ ಗೊತ್ತಾಗುತ್ತೆ. ನಾರ್ಮಲ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ಇವನು ಯಾವುದೋ ಹೋದ ವರ್ಷದ ವೀಡಿಯೋನ ಹಾಕ್ಬಿಟ್ಟಿದ್ದಾನೆ, ಹೋದ ವರ್ಷದ ವೀಡಿಯೋ ಹಾಕಿದ್ದಾನೆ ಅಂದ್ಬಿಟ್ಟು ಕತೆ ಹೇಳ್ತಾರೆ. ಅದಕ್ಕೆ ನಾನು ಲೈವ್ ವೀಡಿಯೋ ಮಾಡೋದು. ನೋಡಿ, ಚೆಕ್ ಡ್ಯಾಮು ಪಾಳು ಬಿದ್ದಿದೆ, ನಂಗೆ ಬೇಜಾರಾಯಿತು ತುಂಬ. ಇನ್ನು ನಿಮ್ಮ ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಅವ್ಯವಸ್ಥೆ ಇದೆ ಅದ್ರ ಬಗ್ಗೆ ಎಲ್ಲ ಹೇಳಿ. ಇವಾಗ ನಂಗೆ ಟೈಮ್ ಆಗಿಬಿಟ್ಟಿದೆ ನೋಡಿ, ಎಲ್ಲ ಪಾಳು ಬಿದ್ದಿದೆ, ರೈತರು ಬೆಳೆಯೋಕ್ಕಾಗ್ತಾಯಿಲ್ಲ. ಕಾರಣ ಅಂತರ್ಜಲ ಇಲ್ಲ, ಅದೇ ಕಾರಣಕ್ಕೆ. ಹಾವಿರ್ತದೆ, ಜೋಪಾನಾಗಿ ಹೋಗ್ಬೇಕು ಮಿತ. ನೋಡಿ, ನೋಡಿ, ಮೂರು ತಿಂಗಳಾಗಿದೆ ಕೆ ಆರ್ ಎಸ್ ನೀರು ಬಂದು ಕೆ ಆರ್ ಎಸ್ ಡ್ಯಾಮ್ಗೆ ಇನ್ನೂ ನೀರು ತುಂಬಿಲ್ಲ. ನೋಡೋಣ ಇನ್ನೆಷ್ಟು ದಿನ ಟೈಮ್ ತಗೊಳ್ತಾರೆ ಅವರು ಅಂತ. ಡಿ ಸಿ ಅವ್ರಿಗೆ ಆದಷ್ಟು ಬೇಗ ನಾಳೆ ನಾಡಿದ್ರಲ್ಲಿ ಒಂದು ಕಂಪ್ಲೇಂಟ್ ಮಾಡಿ ರೈಸ್ ಮಾಡ್ಬೇಕು ಇದ್ರ ಬಗ್ಗೆ. ಇಲ್ಲಾಂದ್ರೆ ಅವ್ರು ಖಂಡಿತ ಮಾಡಲ್ಲ. ಯಾವುದೇ ಅಧಿಕಾರಿನಾಗಲಿ ರೈಟಿಂಗಲ್ಲಿ ಅಟ್ಯಾಕ್ ಮಾಡಿ, ಬರವಣಿಗೆ ಬರೀರಿ, ಸಾರ್ವಜನಿಕರು ರಿಜಿಸ್ಟ್ರ್ ಪೋಸ್ಟ್ ಮಾಡಿ. ಇಲ್ಲ ಅಂತ ಅಂದರೆ ಇವ್ರ ಬೇಜವಾಬ್ದಾರಿತನ ಕಡಿವಾಣ ಹಾಕಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೋಬಿಡಿ. ತುಂಬ ಕಷ್ಟ ಆಗುತ್ತೆ, ಅನ್ ಬೇಜಾರಾಗುತ್ತೆ ನನ್ನ ಮನಸ್ಸಿಗೆ. ಇಂಥ ಒಂದು ದುರ್ ಅಧಿಕಾರಿಗಳಿರೋದ್ರಿಂದ ನಮ್ಮ ದೇಶ ಉದ್ಧಾರ ಆಗ್ತಾಯಿಲ್ಲ. ಒಳ್ಳೆ ಒಳ್ಳೆ ಜನ ಬರಬೇಕು ಅಧಿಕಾರಕ್ಕೆ, ಆಗ ಮಾತ್ರ ಸಾಧ್ಯ. ನೋಡಿ, ಇದು ನೀರು ಹೋಗೋ ಜಾಗ, ಓಕೆನಾ? ನೋಡಿ, ಇಲ್ಲಿ ನೀರು ಬರುತ್ತೆ, ಇಲ್ಲಿ ನೀರೇ ಬಿಟ್ಟಿಲ್ಲ. ಎಷ್ಟು ನೋವಾಗ್ಬೋದು ಹೇಳಿ. ಕೆರೆಗಳ ಬೋರ್ವೆಲ್ಲಲ್ಲಿ ನೀರು ಬರ್ತಾಯಿಲ್ಲ. ನೀರು ಬಂದಿದ್ರೆ ಇಲ್ಲೆಲ್ಲ ಬೆಳೆ ಬೆಳೀತಾ ಇರಲಿಲ್ವಾ? ಪಾಳು ಬಿಟ್ಟಿರೋ ಉದ್ದೇಶ ಏನು? ನೀರು ಸಾಲ್ತಾ ಇಲ್ಲ ಅಂತ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಗಿಡಗಳನ್ನ ಬೆಳೆದು ನೀರು ಬರ್ತಾಯಿಲ್ಲ ಅಂದರೆ ಎಂಥವ್ರಿಗೂ ಹೊಟ್ಟೆ ಉರಿಯುತ್ತೆ. ನೋಡಿ, ಇದು ಕೆ ಆರ್ ಎಸ್ ಬ್ಯಾಕ್ ವಾಟ್ರಿಗೆ ಹೋಗುತ್ತೆ ಈ ಜಾಗ. ಈ ಕಡೆಗೆ ಹೋದರೆ ಮೈಸೂರಿಗೂ ಹೋಗುತ್ತೆ ಈ ರೋಡು. ನೆಕ್ಸ್ಟ್ ಈ ರೋಡು ಹುಣಸೂರ್ಗೆ ಹೋಗುತ್ತೆ, ಗೊಮ್ಮಟಗೆರೆ ಕ್ಷೇತ್ರಕ್ಕೆ ಹೋಗುತ್ತೆ ಆ ಜಾಗ ಇದು, ಆಯಿತಾ? ನೋಡಿ ಇಲ್ಲಿ, ನೋಡಿ ಇಲ್ಲಿ ಕ್ಲೀನ್ ಮಾಡಿಸಿಲ್ಲ ಇದನ್ನು, ಎಲ್ಲ ಕಡ್ಡಿ ಕಸ ಕಡ್ಡಿ ತುಂಬಿಟ್ಟವ್ರೆ. ಆಮೇಲೆ ಹುಲ್ ತುಂಬಿದೆ, ಅದಕ್ಕೋಸ್ಕರ ಅಲ್ಲಿ ನೀರು ಬರ್ತಾ ಇಲ್ಲ ಮುಂದೆ ಮುಂದೆ ನೀರು ಪಾಸ್ ಆಗ್ತಾ ಇಲ್ಲ. ನೀವು ಗಮನಿಸ್ತಾ ಇದ್ದೀರಾ. ನಾವು ಜಿ ಟಿ ದೇವೇಗೌಡರು ಅವ್ರಿಗೆ, ಶಾಸಕರವರು ಅವ್ರಿಗೆ ಗೌರಿ ಹಬ್ಬದ ದಿನ ಮನವಿ ಮಾಡಿದ್ವಿ. ನೋಡಿ, ನೋಡಿ ನೀರು ಎಷ್ಟು ಚೆನ್ನಾಗಿ ತುಂಬಿದೆ ಅಂತ. ನೋಡಿ ಫ್ರೆಂಡ್ಸ್, ಈ ರೀತಿ ಇದ್ದಾಗ ನೀರು ಮುಂದೆ ಬರುತ್ತಾ? ನೀವೇ ಯೋಚನೆ ಮಾಡಿ. ಇದನ್ನೆಲ್ಲ ಸ್ವಚ್ಛ ಮಾಡಬೇಕಾಗಿರೋ ಕೆಲಸ ಯಾರ್ದು? ಇಲಾಖೆ ಅಧಿಕಾರಿಗಳದು. ಅವರೇ ಬೇಜವಾಬ್ದಾರಿತನದಿಂದ ಆರಾಮಾಗಿ ಸಂಬಳ ತಗೊಂಡು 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 ಮನೆಗೆ ಹೋಗ್ತಾ ಇದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ. ನೋಡಿ, ಇಲ್ಲಿ ಹೈಟ್ ಆಗಿಬಿಟ್ಟಿದೆ. ಇದನ್ನ ಸ್ವಲ್ಪ ಡೌನ್ ಮಾಡಿ ಡೆಪ್ತ್ ಮಾಡಿದ್ರೆ ಆಗ ನೀರು ಮುಂದೆ ಪಾಸ್ ಆಗುತ್ತೆ. ನೋಡಿ, ಇಲ್ಲಿ ರೋಡ್ ಲೆವೆಲ್ ನೋಡ್ತಾ ಇದ್ದೀರಲ್ಲ, ಇದು ಹೈಟ್ ಇದು ಸ್ವಲ್ಪ, ಅದಕ್ಕೋಸ್ಕರ ನೀರು ಆ ಕಡೆಯಿಂದ ದಡ್ಕಲಹಳ್ಳಿ ಕ್ರಾಸಿಂದ ಬರ್ತಾ ಇಲ್ಲ ಈ ಕಡೆಗೆ. ನೋಡಿ, ಇಲ್ಲಿ ಕಸ ಕಡ್ಡಿ ಎಲ್ಲ ಯಾವ ರೀತಿ ತುಂಬ್ಕೊಂಡ್ಬಿಟ್ಟಿದೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡಿಸ್ದೆ ಮಾಡಿಸ್ತೇನೆ ಅವರು ಆರಾಮಾಗಿ ಬರ್ತೀವಿ ಬರ್ತೀವಿ ಅಂತ ಕತೆ ಹೇಳ್ಕೊಂಡು ದಿನಗಳನ್ನ ಕಳೀತಾ ಇದ್ದಾರೆ ಅಧಿಕಾರಿಗಳು. ಅಂದರೆ ಸಣ್ಣ ನೀರಾವರಿ ಇಲಾಖೆ ಸಹಾಯಕ ಇಂಜಿನಿಯರ್ ನಜರುದ್ದೀನ್ ರವರು, ಕಾರ್ಯಪಾಲ ಇಂಜಿನಿಯರ್ ಆದ ಆರ್ ದಯಾನಂದ್ ಅವ್ರಿಗೂ ಕೂಡ ನಾನು ಮನವಿಯನ್ನು ಮಾಡಿದ್ದೀನಿ, ಯಾವುದಕ್ಕೆ ನಮ್ಮ ಏರಿಯಾಗೆ ಲಿಫ್ಟ್ ಇರಿಗೇಷನ್ ಕೊಡಿ ಅಂತ. ಅದು ಈಗಾಗಲೇ ಒಂದು ಒಂದು ನಾಲ್ಕೈದು ದಿನ ಆಗಿದೆ. ಅದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಮತ್ತೆ ಅವ್ರ ಹತ್ರ ರಿಪ್ಲೈ ತೊಗೊಂಡು ಒಟ್ಟಿಗೆ ವೀಡಿಯೋ ಮಾಡೋಣ, ಪದೇ ಪದೇ ವೀಡಿಯೋ ಮಾಡೋದು ಬೇಡ ಅಂತ ನಾನು ಸುಮ್ಮನೆ ಇರೋದು. ನೋಡಿ, ಈ ರೀತಿ ನೀರು ಬರೋಕ್ಕೇನೆ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಗಮನಿಸಿ, ಜಮೀನೆಲ್ಲ ಪಾಳು ಬಿದ್ದಿದೆ. ಆಮೇಲೆ ನಮ್ಮದು ಚೆಕ್ ಡ್ಯಾಮ್ಗಳೆಲ್ಲ ಪಾಳು ಬಿದ್ದಿದೆ. ಕಾರಣನೇ ಮೈ ಮೇಯ್ನ್ ಕಾರಣ ಇದು. ಆಮೇಲೆ ಇನ್ನೊಂದು ಕಾರಣ ಏನಪ್ಪ ಅಂತ ಅಂದರೆ ಇನ್ನೊಂದು ಕಾರಣ ಏನಪ್ಪ ಅಂತಂದರೆ ಎರಡೇ ಎರಡು ಮೋಟ್ರು ಕೊಟ್ಟಿದ್ದಾರೆ, ಅದರಿಂದ ನೀರು ತುಂಬಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಯಾಚೆಗೌಡನಹಳ್ಳಿಗೂ ನೀರು ಕೊಡಬೇಕು, ಇಲ್ಲಿಗೂ ಕೊಡಬೇಕು ಅಂತ ಕತೆ ಹೇಳ್ತಿದ್ದಾರೆ. ನಾನು ಹೇಳ್ತಾ ಇರೋದು ಏನಂದರೆ, ಇನ್ನೂ ಎರಡು ಮೋಟ್ರು ತಗೊಬನ್ನಿ ಎಕ್ಸ್ಟ್ರಾ. ಒಂದು ಕೆಟ್ಟೋದ ತಕ್ಷಣ ಸಂಜೆ ಹೊತ್ತಿಗೆ ಮತ್ತೆ ಇನ್ನೊಂದು ಹಾಕಿ, ಇಪ್ಪತ್ನಾಲ್ಕು ಗಂಟೆ ನೀರು ಆನ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಅವ್ರು ಕೇಳ್ತಾ ಇಲ್ಲ. ಅಧಿಕಾರಕ್ಕೆ ಬಂದರೆ ನಾವು ಸರೋಗುತ್ತೆ, ಇಲ್ಲ ಅಂತಂದರೆ ಸಾರ್ವಜನಿಕರ ಸೇವೆ ಮಾಡೋದು ತುಂಬ ಕಷ್ಟ. ನೋಡಿ, ಇಲ್ಲೆಲ್ಲ ರೈತರು ತೆಂಗಿನ ಗಿಡ ಹಾಕೊಂಡ್ಬಿಟ್ಟಿದ್ದಾರೆ. ಕಾರಣ ಏನಪ್ಪ ಅಂತಂದರೆ ತರಕಾರಿಗಳಲ್ಲಿ ನಷ್ಟ ಒಂದು, ಆಮೇಲೆ ಸಮರ್ಪಕವಾಗಿ ನೀರು ಕೊಡಬೇಕು. ತರಕಾರಿಗಳಿಗೆ ಪ್ರತಿ ಎರಡು ದಿನ ಮೂರು ದಿನಕ್ಕೆ ಒಂದು ಸತಿ ನೀರು ಕೊಡಬೇಕು. ಇಲ್ಲ ಅಂತಂದರೆ ಗಿಡ ಒಣಗೋಗುತ್ತೆ. ತೆಂಗಿನ ಗಿಡ ಆದರೆ ಒಂದು ವಾರ ನೀರು ಕೊಡದೇ ಇದ್ದರೂ ಏನೂ ಆಗಲ್ಲ. ಈ ಒಂದು ಕಾರಣಕ್ಕೆ. ಆಮೇಲೆ ಅಂತರ್ಜಲ ಕಡಿಮೆ ಆಗಿ ನೀರು ಬರ್ತಾ ಇಲ್ಲ ಅಲ್ವಾ, ನೀರು ಬರದೇ ಇರೋದ್ರಿಂದ ಬೇಸಿಗೆ ಕಾಲದಲ್ಲಿ ತರಕಾರಿ ಬೆಳೆಯೋದು ಕಷ್ಟ. ತೆಂಗಿನ ಗಿಡ ಆದರೆ ಸ್ವಲ್ಪ ತಡ್ಕೊಳ್ಳುತ್ತೆ, ಮತ್ತೆ ಮಳೆ ಬಂದಾಗ ಸರೋಗುತ್ತೆ ಅಂದ್ಬಿಟ್ಟು ಎಲ್ಲರೂ ಈ ರೀತಿ ಗಿಡಗಳನ್ನ ಹಾಕ್ತಾ ಇರೋದು. ಈ ರೀತಿ ಸಣ್ಣ ನೀರಾವರಿ ಇಲಾಖೆಯವರು ಕೆಲಸನ ಮಾಡದೆ ಸಮಯನ ವ್ಯರ್ಥ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಯಾರ್ಯಾರು ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ನಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೀರಾ, ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಮಾಜದಲ್ಲಿ ಏನೇನು ಅನ್ಯಾಯಗಳು ಅಕ್ರಮಗಳು ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲರೂ ಸಮರ್ಪಕವಾಗಿ ಧ್ವನಿ ಎತ್ತೋಣ. ಎಲ್ಲರೂ ಧ್ವನಿ ಎತ್ತಿ, ನಾನೊಬ್ಬನ ಕೈಲೇ ಖಂಡಿತ ಸಾಧ್ಯ ಇಲ್ಲ, ಆಗುತ್ತೆ. ಆದರೆ ಒಬ್ಬ ಎಷ್ಟು ಕಚೇರಿಗಳಿಗೆ ಅಂತ ಹೋಗೋಕ್ಕಾಗುತ್ತೆ. ಮೈಸೂರು ತಾಲೂಕು ಆಫೀಸಲ್ಲಿ ವೀಡಿಯೋ ಮಾಡಿದ್ದೀನಿ, ಇಲ್ವಲ್ಲ ನಾಡ ಕಚೇರಿಲಿ ವೀಡಿಯೋ ಮಾಡಿದ್ದೀನಿ, ನಮ್ಮ ಗುಂಗ್ರಲ್ ಛತ್ರ ಗ್ರಾಮ ಪಂಚಾಯತಿನಲ್ಲಿ ವೀಡಿಯೋ ಮಾಡಿದ್ದೀನಿ. ಇನ್ನೂ ಎಲ್ಲ ಕಡೆ ಮಾಡಬೇಕು. ನೇಪಾಳದ ಯುವ ಜನತೆ ಥರ ನಮ್ಮ ಜನ ಎಚ್ಚೆತ್ಕೋಬೇಕು. ರಾಜಕಾರಣಿಗಳು ತುಂಬ ಸುಳ್ಳು ಹೇಳ್ತಾವ್ರೆ, ನಮ್ಮ ಕಣ್ಣಿಗೆ ಮಂಕ್ ಬೂದಿ ಎರಚ್ತಾವ್ರೆ. ಇದರಲ್ಲಿ ಯಾವುದೇ ಥರದ ಅನುಮಾನ ಬೇಡ. ರಾಜಕಾರಣಿಗಳಿಗೆ ಬೇಕಾಗಿರೋದೇನು ಅಧಿಕಾರ, ಅಧಿಕಾರಿಗಳಿಗೂ ಬೇಕಾಗಿರೋದೇನು ಅಧಿಕಾರ. ಅದಕ್ಕೆ ಅವರು ಆರಾಮಾಗಿ ಜಾತಿ ಧರ್ಮ ಅಂತ ನಮಗೆ ನಿಮಗೆ ಎಲ್ಲ ಎತ್ಕಟ್ಟಿ ದ್ವೇಷ ಮಾಡಿಸಿ ಕೋಮುಗಲಭೆ ಸೃಷ್ಟಿ ಮಾಡಿ ಅವರು ರಾಜಕಾರಣಿಗಳು ಆರಾಮಾಗಿ ಎಂಜಾಯ್ ಮಾಡ್ತಾವ್ರೆ. ರಾಜಕಾರಣಿಗಳ ಮಾತನ್ನ ಯಾರನ್ನೂ ಕೇಳಬೇಡಿ.
ಜಾಸ್ತಿ ಕೇಳಬೇಡಿ, ಸ್ವಲ್ಪ ಕೇಳ್ಬಿಟ್ಟು ಬಿಟ್ಟಾಕಿ. ರಾಜಕಾರಣಿಗಳು ಮತ್ತು ಭ್ರಷ್ಟ ಅಧಿಕಾರಿಗಳು ಒಂದಾಗ್ಬಿಟ್ರೆ ನಮ್ಮ ದೇಶನ ಖಂಡಿತವಾಗ್ಲೂ ಲೂಟಿ ಮಾಡಾಕ್ಬಿಡ್ತಾರೆ. ಈಗಾಗಲೇ ನೀವು ಚೆಕ್ ಡ್ಯಾಮ್ ನೋಡಿದ್ದೀರಾ, ತೋರಿಸಿದ್ದೀನಿ. ಮತ್ತೆ ಹದಿನೈದು ನಿಮಿಷಕ್ಕೆ ಹೋಗಿ, ಹತ್ತು ನಿಮಿಷಕ್ಕೆ ಹೋಗಿ ಅಲ್ಲಿ ಸಿಗುತ್ತೆ. ಎಲ್ಲರೂ ಚೆನ್ನಾಗಿರೋಣ, ನಮ್ಮ ದೇಶನ ಅಭಿವೃದ್ಧಿ ಮಾಡೋಣ ಅಂತ ಹೇಳ್ತಾ, ನಾನೇನೋ ತಪ್ಪು ಮಾತಾಡಿದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ನನಗೆ ಬೈಬೇಕಿದ್ರೆ ಬೈರಿ. ನಾನು ತಪ್ಪು ಮಾಡಿದ್ರೆ ಯಾವಾಗಲೂ ಹೊಸ್ದಾಗಿ ತಿಳ್ಕೊಳ್ಳೋದಕ್ಕೆ ನಾನು ರೆಡಿ ಇರ್ತೀನಿ. ಅಂದರೆ ನಾನು ಹೇಳೋದೆಲ್ಲ ಸರಿ ಅಂತ ನಾನು ಹೇಳ್ತಾ ಇಲ್ಲ. ನೋಡಿ, ನೀವು ನೇರವಾಗಿ ನೋಡ್ತಾ ಇದ್ದೀರಾ, ನೀರು ಹೋಗಿಲ್ಲ, ಪಾಳು ಬಿದ್ದಿದೆ. ಹೊಳೆ ಬಂದು ಮೂರು ತಿಂಗಳಾಗಿದೆ. ನಂದೇನಾದರೂ ತಪ್ಪಿದೆಯಾ? ಮೂರು ತಿಂಗಳು ಬೇಕಾ ಕಟ್ಟೆ ತುಂಬ್ಸೋಕ್ಕೆ? ಒಂದು ವಾರ ಕಂಡೀಷನಾಗಿ ನೀರು ಬಿಟ್ರೆ ಕಟ್ಟೆಗಳೆರಡು ತುಂಬ್ಕೊಬಿಡ್ತವೆ. ಆದರೂ ಇವರು ಬಿಡ್ತಾಯಿಲ್ಲ. ಯಾರ ಮನ್ಸಿಗೆ ತಾನೇ ಬೇಜಾರಾಗಲ್ಲ? ರೈತರ ಮಕ್ಕಳು ವೀಡಿಯೋ ನೋಡ್ತಾ ಇದ್ದೀರಾ, ನೀವೇ ಯೋಚನೆ ಮಾಡಿ. ಆಮೇಲೆ ಬೇರೆಯವ್ರಿಗೆ ಯಾರ್ಯಾರು ನಿಮ್ಮ ಸ್ನೇಹಿತರಿದ್ದಾರೆ ಅವ್ರಿಗೆಲ್ಲ ಕಳಿಸಿ. ಸಾಧ್ಯವಾದರೆ ಜಿ ಟಿ ದೇವೇಗೌಡರದ್ದು ಫೋನ್ ನಂಬರ್ ಇದ್ದರೆ ಅವ್ರಿಗೂ ಲಿಂಕ್ ಕಳಿಸಿ. ಇದನ್ನು ನಜರುದ್ದೀನ್ ಸರ್ ಅವ್ರಿಗೂ ಕಳಿಸಿ. ನಮ್ಮ ಗ್ರೂಪ್ಗೆಲ್ಲ ಹಾಕಿರ್ತೀನಿ, ಅವ್ರು ನೋಡಿರ್ತಾರೆ. ರೇಷ್ಮೆ ಇಲಾಖೆ ಗ್ರೂಪ್ ಇದೆ, ರೈತ ಸಂಘದ ಗ್ರೂಪ್ ಇದೆ, ನಮ್ಮ K R S party group ಇದೆ, ಆಮೇಲೆ ಇಲ್ವಲ್ಲ ರೈತ ಸಂಪರ್ಕ ಕೇಂದ್ರದ ಗ್ರೂಪ್ ಇದೆ. ಎಲ್ಲ ಕಡೆ ಶೇರ್ ಮಾಡಿದ್ದೀನಿ ಲಿಂಕು. ಎಲ್ಲರೂ ಪೂರ್ತಿ ವೀಡಿಯೋ ನೋಡಿ. ಜಾಸ್ತಿ ಹೇಳಿದ್ರೆ ನಿಮ್ಗೆ ಬೇಜಾರಾಗುತ್ತೆ. ಆಮೇಲೆ ವೀಡಿಯೋನು ಲಾಂಗ್ ಆಗಿಬಿಡುತ್ತೆ. ಈಗಾಗಲೇ ಇಪ್ಪತ್ತು ನಿಮಿಷ ಆಗಿಬಿಟ್ಟಿದೆ, ಕೆಲ್ಸಕ್ಕೆ ಹೋಗಬೇಕು. ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ಸಪ್ರೇಟಾಗಿ ಒಂದು ವೀಡಿಯೋನ ಮಾಡಿ ಅದು ಎಡಿಟ್ ಮಾಡಿ ಹಾಕ್ತೀನಿ ನೀಟಾಗಿ. ಈ ಥರ ಲೈವ್ ನೋಡೋಕೆ ನಿಮಗೂ ಬೇಜಾರಾಗುತ್ತೆ ಅಂತ ನನಗೂ ಗೊತ್ತು. ಬಟ್ ಏನು ಮಾಡೋದು, ಒಂದು ಸಾಕ್ಷಿ ಆಧಾರಕ್ಕೆ ಲೈವ್ ವೀಡಿಯೋ ಮಾಡಿದ್ರೆ ಅದು ಅಪ್ಡೇಟ್ ಇರುತ್ತೆ ಅಂತ ಮಾಡೋದಷ್ಟೇ. ಆಮೇಲೆ ನ್ಯೂಸ್ ಪೇಪರ್ ಇಟ್ಕೊಂಡು ಒಂದು ವೀಡಿಯೋ ಮಾಡಬೇಕು, ಆವಾಗ ಪಕ್ಕಾ ಎವಿಡೆನ್ಸ್ ಇರುತ್ತೆ. ನೋಡಿ, ನಮ್ಮ ನ್ಯೂಸ್ ಚಾನಲ್ ಅವರು ಇದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡಲ್ಲ. ಸುಮ್ಮನೆ ಆ ರಾಜಕಾರಣಿ ಹಿಂಗಂದ್ರು, ಈ ರಾಜಕಾರಣಿ ಹಂಗಂದ್ರು ಅಂತ ಒಬ್ರಿಗೊಬ್ರು ಚಾಡಿ ಹೇಳಿ ಎತ್ಕಟ್ಟಿ ಜಗಳ ಆಡಿಸ್ತಾರೆ. ಅದು ಬಿಟ್ಟರೆ ಅವ್ರು ಏನು ಮಾಡಲ್ಲ. ಅಂಥ ನ್ಯೂಸ್ನ ಜಾಸ್ತಿ ನೋಡಬೇಡಿ. ತಮ್ಮೆಲ್ರಿಗೂ ನಮಸ್ಕಾರ. ಯಾರ್ಯಾರು ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ಕೆಲ್ಸಕ್ಕೆ ಹೋಗಬೇಕು, ನನಗೆ ಲೇಟ್ ಆಗ್ತಾಯಿದೆ. ಎಲ್ರಿಗೂ ಧನ್ಯವಾದ.